ನೋಡ್ರಿ, ಉಗುರು ಸುತ್ತಾಗಿರ್ತೈತಲ್ಲ, ಅದಕ್ಕೊಂದು ಒಳ್ಳೆಯ ಮನೆ ಮದ್ದು ಹೇಳಾತೇನೆ ರೀ. ಒಂದು ನಿಂಬೆಹಣ್ಣು ತೊಗೋಬೇಕ್ರಿ, ಅದನ್ನ ಚೆಂದಾಗಿ ಹಿಚಕ್ಬೇಕ್ರಿ. ಇದು ನೋಡ್ರಿ, ಮೆಣಸಿನ್ಕಾಳು ಪುಡಿ ಇದು. ಒಂದು ಏಲಕ್ಕಿ ತೊಗೊಂಡೇನಿ ರೀ. ಸ್ವಲ್ಪ ಅರಿಶಿನ ಬೇಕ್ರಿ ಅದಕ್ಕೆ. ಇಲ್ಲಿ ಏಲಕ್ಕಿ ಜಜ್ಕೊಂತೇನೆ ನೋಡ್ರಿ. ಈ ನಿಂಬೆಹಣ್ಣು ಹಿಂಗೆ ಅರ್ಧ ಹೆಚ್ಕೋಬೇಕ್ರಿ. ಅದಕ್ಕೆ ಮೆಣಸಿನ್ಕಾಳು ಪುಡಿ ಇರುತ್ತಲ್ರಿ, ಮೆಣಸಿನ್ಕಾಳು ಪುಡಿ ಹಾಕ್ಬೇಕ್ರಿ, ಅರಿಶಿನ ಹಾಕ್ಬೇಕ್ರಿ. ಮೆಣಸಿನ್ಕಾಳು ಪುಡಿ ನೀವು ಜಜ್ಜಿ ತಗೋರಿ, ನಮ್ಮ ಮನೆ ಮಿಕ್ಸಿ ಮಾಡಿ ಇಟ್ಟಿದ್ದೀರಿ. ಏಲಕ್ಕಿ ಜಜ್ಜಿ ಹಾಕೊಳತ್ತೇನೆ ನೋಡ್ರಿ. ಹಾಕ್ಕೊಂಡು ಈಗ ಯಾವ ಕೈ ನೋವಾಗಿರ್ತೈತಲ್ರಿ ಬಳ್ಳು, ಅದನ್ನ ಚೆಂದಾಗಿ ಒಳಗೆ ಹಾಕ್ಬೇಕ್ರಿ ನಿಂಬೆಹಣ್ಣು ಒಳಗೆ ರೀ. ಅದು ಏನೇನು ಹಾಕಿರ್ತೇವಲ್ರಿ ನಾವು ಐಟಮ್ಸ, ಅದು ಹೊರಗೆ ಬರ್ತೈತ್ರಿ. ಸ್ವಲ್ಪ ಚೆಂದಾಗಿ ಅದನ್ನು ಕೈ ಒಳಗೆ ಬಟ್ ತುರ್ಕ್ಬೇಕ್ರಿ, ಅಂದ್ರೆ ಅದು ಜಲ್ದಿ ಕಡಿಮೆ ಆಗ್ತೈತ್ರಿ. ಜುಮ್ ಜುಮ್ ಅಂದು ಆರಾಮ್ ಜಲ್ದಿ ಆರಾಮ ಆಗ್ತೈತ್ರಿ. ಇದನ್ನ ನೀವು ಟ್ರೈ ಮಾಡಿರಿ, ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ. ಧನ್ಯವಾದಗಳು.